ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ದಿನಾಂಕ 14ರ ನವೆಂಬರ್ 2025ರಂದು ಮಕ್ಕಳ ದಿನಾಚರಣೆಯ ನಿಮಿತ್ತವಾಗಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಪೋಷಕ ಉಪನ್ಯಾಸಕರ ಮಹಾಸಭೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಉದ್ದೇಶ ಮತ್ತು ಮಹತ್ವವನ್ನ ಮಕ್ಕಳಿಗೆ ತಿಳಿಸಿದರು. ಈ ಶಾಲೆಯ ಹಿರಿಯ ಉಪನ್ಯಾಸಕಿಯಾದ ಶ್ರೀಮತಿ ಸಕೀನಾ ಪಾಟೀಲ್, ಶಿಕ್ಷಕರು ಶಿಲ್ಪಿಯಾಗಿ ಕಾರ್ಯನಿರ್ವಹಿಸಲು ಪೋಷಕರು ತಮ್ಮ ಶಿಲೆಯು ಯಾವ ಗುಣಮಟ್ಟದ್ದು, ಅದರ ಗುಣವಿಶೇಷತೆ ಏನು ಎಂಬುದನ್ನ ಶಿಲ್ಪಿಯೊಂದಿಗೆ ಸಮಾಲೋಚನೆ ನಡೆಸಬೇಕು ಅಂತ ಹೇಳುತ್ತಾ ಸರ್ಕಾರದ ಯೋಜನೆಗಳನ್ನ ಈ ಮಹಾಸಭೆಯ ಉದ್ದೇಶವನ್ನ ವಿವರಿಸಿದ್ರು. ಶ್ರೀ ಪ್ರದೀಪ್ ನಾಗಠಾಣ ಉಪನ್ಯಾಸಕರು ಮಾತನಾಡುತ್ತಾ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳು ಅಭ್ಯಾಸ ಮಾಡುವುದರಿಂದ ಸಿಗುವ ಪ್ರಯೋಜನಗಳನ್ನ ವಿವರಿಸಿದ್ರು. ಪೋಷಕರ ಪರವಾಗಿ ಮಾತನಾಡಿದ ಪಡಗಾನೂರವರು ಸರ್ಕಾರಕ್ಕೆ ಅಭಿನಂದನೆಗಳನ್ನ ತಿಳಿಸುತ್ತಾ ಪಾಲಕರು ತಮ್ಮ ಜವಾಬ್ದಾರಿಯನ್ನ ಅರಿತು ಅವರಿಗೆ ಸಂಸ್ಕಾರಯುತ ಬದುಕು ಕಟ್ಟಿಕೊಳ್ಳಲು ಮಾದರಿಯಾಗಬೇಕು ಅಂತ ತಿಳಿಸಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿದ್ದ ಶ್ರೀ NS Teggihalli ಪ್ರಾಚಾರ್ಯರು ಮಾತನಾಡುತ್ತಾ ಸರ್ಕಾರಿ ಸೌಲಭ್ಯಗಳನ್ನ ಪಡೆದು ಸುಭದ್ರ ಬದುಕು ಕಟ್ಟಿಕೊಳ್ಳಲು ಪ್ರಯತ್ನ ಮಾಡಬೇಕು ಅಂತ ತಿಳಿಸಿದ್ರು. ಕಾರ್ಯಕ್ರಮವನ್ನ ಶ್ರೀ DS Hadapada ಉಪನ್ಯಾಸಕರು ನಿರೂಪಣೆಯನ್ನ ಮಾಡಿದ್ರು. ಕಾಲೇಜಿನ ಹಿರಿಯ ಉಪನ್ಯಾಸಕರಾದ ಶ್ರೀ RD Biradar ಹಾಗೂ ಶ್ರೀ BD Busanura ಉಪನ್ಯಾಸಕರು ಸೇರಿದಂತೆ ಆದರ್ಶ ವಿಶ್ವವಿದ್ಯಾಲಯದ ಹಾಗೂ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯದ ಎಲ್ಲಾ ಉಪನ್ಯಾಸಕರು, ಉಪನ್ಯಾಸಕಿಯರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ಹಂಗದಾರ, ಮೇಡಮ್ ಹಿಂಗದಾರ ಅಂತೇಳಿ ಏನೋ ಕಂಪ್ಲೇಂಟ್ಸ್ ಹೇಳ್ತಿರ್ತಾರೆ. ಹಂಗೇನಾರ ಇತ್ತು ಅಂದ್ರೆ ನಿಮ್ಮ ವಿಚಾರಗಳು ನಮಗೆ ಹೇಳ್ಬೇಕು, ನಮ್ಮ ವಿಚಾರಗಳು ನಿಮ್ಗೆ ಹೇಳ್ಬೇಕು. ಅದೇ ಈ ಮಹಾಸಭೆ ಉದ್ದೇಶ. ಏನೂ ಇಲ್ಲ, ನನ್ನ ಮಗ ಏನೂ ಕಲಿಯಂಗಿಲ್ಲ ಅಂತಂದ್ರೆ ತಂದು ಅವನಿಗೆ ಸರ್ಕಾರ ಶಾಲೆಗೆ ಹಚ್ಚಿದ್ರೆ ಮತ್ತೆ ಎಲ್ಲರೂ ದುಡಿಲಕ್ಕೆ ಹೋಗ್ತಾನ ಅನ್ನುವಂಥ ಭಾವನೆ ಪಾಲಕರಲ್ಲಿ ಬರಬಾರ್ದು ಅನ್ನುವಂಥ ಉದ್ದೇಶದಿಂದ ಸರ್ಕಾರ ಸಾಕಷ್ಟು ಯೋಜನೆಗಳನ್ನು ಕೊಟ್ಟಿದೆ. ಲಕ್ಷ ಲಕ್ಷ ಕೊಟ್ಟು ನೀವು ಖಾಸಗಿ ಶಾಲೆಗಳಿಗೆ ಹೋಗದೇನೆ, ಖಾಸಗಿ ಕಾಲೇಜುಗಳಿಗೆ ಹೋಗದೇನೆ ಇಲ್ಲಿ ಬರ್ರಿ, ನಿಮ್ಮ ಮಕ್ಕಳ ಭವಿಷ್ಯ ನೀವೇ ನಿರ್ಮಾಣ ಮಾಡಬೇಕು ತಾನೆ. ಯಾಕಂದ್ರೆ ನಿಮ್ಮ ಅಂಗೈಯೊಳಗೆ ಪಳಗಿ ಬಂದಿರ್ತಾರ ಅವ್ರು. ಆ ಪಳಗಿ ಬಂದಿರುವಂಥ ಮಗುವನ್ನು ತಂದು ನಮ್ಮ ಉಡಿ ಒಳಗೆ ಹಾಕಬೇಕಾದಾಗ ನಿಮ್ಮದೇ ಆದಂಥ ಕೆಲವು ಜವಾಬ್ದಾರಿಗಳನ್ನ ನಮ್ಮ ಮಡಿಲಿಗೆ ಹಾಕಿ ಹೋಗ್ತೀವಿ. ಆ ಜವಾಬ್ದಾರಿಗಳನ್ನ ನಾವು ನಿಭಾಯಿಸ್ತಾ ಇದ್ದೀವಿ ಇಲ್ಲ ಅನ್ನುವಂಥದ್ದನ್ನ ನೀವು ಗಮನಿಸ್ಬೇಕು. ನಾವು ಪಾಲಕರ ಸಭೆ ಅಂತ ನಾವು ನಿಮ್ಗೆ ಮೆಸೇಜ್ ಕಳಿಸಿದೇವೆ ಅಂತಂದ್ರೆ ಬಂದಿರುವಂಥ ಸ್ವಲ್ಪ ಜನನಾದ್ರೂ ನಿಮ್ಮ ಮಕ್ಕಳ ಪ್ರಗತಿ ಬಗ್ಗೆ ವಿಚಾರ ಅನ್ನುವಂಥ ಜವಾಬ್ದಾರಿ ನಮಗೂ ಇರ್ತದೆ. ಅವಾಗ ನಾವು ಅದನ್ನ ಪಾಲಿಸ್ಬೇಕಾಗ್ತದೆ. ಇಂಡಿಗೆ ಸರ್ಕಾರಿ ಕಾಲೇಜ್ ಇರ್ಲಿಲ್ಲ, ಸರ್ಕಾರಿ ಪದವಿ ಪೂರ್ವ, ಸರ್ಕಾರಿ ಪ್ರೌಢಶಾಲೆ ಎಲ್ಲಾ ಖಾಸಗಿ ಆಗ್ತದ. ಅಲ್ಲೆಲ್ಲವನ್ನ ಒದಗಿಸಿಕೊಡುವಂತಹ ಶಾಸಕರು, ಸರ್ಕಾರ, ಘನ ಸರ್ಕಾರ ನಿಮ್ಮ ಪರವಾಗಿ ನಿಂತಿದೆ, ಪಾಲಕರ ಪರವಾಗಿ ನಿಂತಿದೆ, ವಿದ್ಯಾರ್ಥಿಗಳ ಪರವಾಗಿ ನಿಂತಿದೆ. ನೀವು ಗೊತ್ತಾಗ್ಬೇಕು, ನೀವು ಕಾಲೇಜ್ ಕಾಂಪೌಂಡ್ ಒಳಗೆ ಕಾಲಿಟ್ಟ ತಕ್ಷಣ ಗೊತ್ತಾಗ್ಬೇಕು, 7 ಕೋಟಿ ಮೊತ್ತದ ಒಂದು ಕಟ್ಟಡ ಆದ್ರಿ ಈ ಕಾಲೇಜ್. ಒಂದೊಂದು.
ಬರೀ 2 ತಿಂಗಳು 3 ತಿಂಗಳು ಕೋಚಿಂಗ್ ಸಲುವಾಗಿ ನಮ್ಮಲ್ಲಿ ಒಂದು ಇಡೀ ವರ್ಷ ಕಲಿಸೋದೈತಿ. ಆನ್ಲೈನ್ ಒಳಗೆ ಬಹಳ ಪಂಡಿತರಾದಂಥ ಉಪನ್ಯಾಸಕರ ಮೂಲಕ ಅಲ್ಲಿ ಸೀಟ್ ಪರೀಕ್ಷೆಗಳನ್ನು ಹೇಗೆ ಎದುರಿಸಬೇಕು, ಯಾವ ರೀತಿ CET ಪರೀಕ್ಷೆಯಲ್ಲಿ ಪಾಸ್ ಆಗಿ ಇಂಜಿನಿಯರು ಡಾಕ್ಟರ್ಗಳನ್ನು ಆಗ್ಲಿಕ್ಕೆ ಸಾಧ್ಯ, ಅವೆಲ್ಲ ದಿನನಿತ್ಯ ಇರ್ತದೆ. ಆದ್ರೂ ನಮ್ಮ ವಿದ್ಯಾರ್ಥಿಗಳಲ್ಲಿ ಕೂಡ ಆಸಕ್ತಿ ಇಲ್ಲ. ಈಗ ನಾವು ನಿಮ್ಗೆ ಮನಬಿಚ್ಚಿ ಹೇಳ್ಬೇಕಂದ್ರೆ ನಮ್ಮ ವಿದ್ಯಾರ್ಥಿಗಳು ಆಸಕ್ತಿಯಿಂದ ಪಾಠನೂ ಕೇಳಂಗಿಲ್ಲ. ಅದನ್ನ ಬ್ಯಾಡ ಸರ್, ಅವೇನ ನಾವೇನು ಎಷ್ಟೋ ವಿದ್ಯಾರ್ಥಿಗಳು ಏನಂತಾರಂದ್ರೆ, ನಾವೇನು ಇಂಜಿನಿಯರ್ ಡಾಕ್ಟರ್ ಆಗೋರು ಏನನ್ನ ಆ ಮಟ್ಟದವ್ರು ಅದಾರ. ನಾವು ಅದು CET class ಯಾಕೆ ಕೇಳ್ಬೇಕು? ನಾವೇನು ಇಂಜಿನಿಯರಿಂಗ್ ಹೋಗಂಗಿಲ್ಲ, ಡಾಕ್ಟ್ರಿಗೆ ಹೋಗಂಗಿಲ್ಲ, ನಮ್ಮ ಕೆಲಸ ಆ ಮಟ್ಟದಾಗ. ಅದು ಸರ್ಕಾರ ಏನು ಮಾಡೈತಿ, ಬಡ ವಿದ್ಯಾರ್ಥಿಗಳಿಗೂ ಕೂಡ ಅದು ಅನುಕೂಲ ಆಗಲಿ, ಉಪಯೋಗ ಆಗಲಿ ಅಂತ ಹೇಳಿ ಈ ಕ್ಲಾಸ್ಗಳನ್ನು ನಡೆಸ್ತದೆ. ಅದ್ರ ಸದುಪಯೋಗ ವಿದ್ಯಾರ್ಥಿಗಳು ಪಡ್ಕೋಬೇಕು. ನೀವು ಪಾಲಕರಾದವ್ರು ಅಂದ್ರೆ ನಿಮ್ಮ ಪರಿಚಯಸ್ಥರು, ನಿಮ್ಮ ಬಂಧು ಬಳಗಕ್ಕೆಲ್ಲ ಈ ಸರ್ಕಾರಿ ಶಾಲೆಗಳೊಳಗೆ ಎಲ್ಲ ಸೌಲಭ್ಯಗಳಿದಾವೆ. ಆ ಸರ್ಕಾರಿ ಶಾಲೆಯಲ್ಲಿ ಕಲಿಸೋದ್ರಿಂದ ನಮ್ಮ ಮಕ್ಕಳು ಕೂಡ ಉದ್ಧಾರ ಆಗ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ನಿಮ್ಮಲ್ಲಿ ಮೂಡಿಸೋ ಸಲುವಾಗಿ ಸರ್ಕಾರ ಈ ಕಾರ್ಯಕ್ರಮವನ್ನು ಆಯೋಜನೆ.
ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.